Haryana ದಲ್ಲಿ ಹಿರಿಯ ಐಪಿಎಸ್ ಅಧಿಕಾರಿಯೊಬ್ಬರ ಆತ್ಮಹತ್ಯೆ ಪ್ರಕರಣ ರಾಜ್ಯ ರಾಜಕಾರಣದಲ್ಲಿ ಭಾರೀ ಸಂಚಲನ ಮೂಡಿಸಿದ್ದು, ಆಡಳಿತ ಪಕ್ಷದ ಮೇಲೆ ತೀವ್ರ ಒತ್ತಡ ಹೇರಿದೆ. ಈ ಪ್ರಕರಣದಲ್ಲಿ Haryana ದ bjp ಸರ್ಕಾರಕ್ಕೆ ಉತ್ತರಿಸಲು ಬಹಳ ಕಷ್ಟವಾಗುವ ಹಲವು ಪ್ರಶ್ನೆಗಳು ಎದುರಾಗಿವೆ. ಹಿರಿಯ ಐಪಿಎಸ್ ಅಧಿಕಾರಿಯೊಬ್ಬರು ಆತ್ಮಹತ್ಯೆಗೆ ಶರಣಾಗೋಕೆ ಕಾರಣ ಏನು? ಅವರ ಪತ್ನಿ ಸ್ವತಃ ಹಿರಿಯ ಐಎಎಸ್ ಅಧಿಕಾರಿಯಾಗಿರುವ ಅಮನೀತ್ ಕುಮಾರ್ ಅವರು ಯಾಕೆ ರಾಜ್ಯ ಸರ್ಕಾರದ ಮಂತ್ರಿಗಳ ಮಾತನ್ನ ಕೇಳೋಕೆ ನಿರಾಕರಿಸುತ್ತಿದ್ದಾರೆ? ಡಿಜಿಪಿ ಶತ್ರುಜಿತ್ ಕಪೂರ್ ಅವರ ವಿರುದ್ಧ ಅಮನೀತ್ ಕುಮಾರ್ ಗಂಭೀರ ಆರೋಪಗಳನ್ನ ಮಾಡ್ತಿರೋದ್ರ ಹಿಂದಿನ ಸತ್ಯ ಏನು? ಈ ಸಾವಿನ ಸುತ್ತಲಿನ ಜಾತಿ ತಾರತಮ್ಯದ ಆರೋಪಗಳು ಮತ್ತು ಅದರಿಂದ ಉಂಟಾದ ಕಿರುಕುಳ ಎಷ್ಟು ಗಂಭೀರವಾಗಿವೆ? ಅಂತಿಮವಾಗಿ ಈ ಪ್ರಕರಣದಲ್ಲಿ ಪ್ರಾಣ ಬಿಟ್ಟ Puran Kumar ಹಾಗೂ ಅವರ ಪತ್ನಿ ಅಮನೀತ್ ಕುಮಾರ್ ಅವರಿಗೆ ನ್ಯಾಯ ದೊರೆಯುತ್ತಾ ಅಥವಾ ಪ್ರಭಾವಿ ವ್ಯಕ್ತಿಗಳು ಕಾನೂನಿನಿಂದ ತಪ್ಪಿಸ್ಕೊಳ್ತಾರಾ? ಹಿರಿಯ ಐಪಿಎಸ್ ಅಧಿಕಾರಿ Puran Kumar ಅವರ ಆತ್ಮಹತ್ಯೆ ಪ್ರಕರಣ Haryana ದಲ್ಲಿ ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಘಟನೆ ನಡೆದು ಒಂದು ವಾರ ಕಳೆದರೂ ಅವರ ಮೃತದೇಹಕ್ಕೆ ಇನ್ನೂ ಅಂತ್ಯ ಸಂಸ್ಕಾರ ನಡೆಸಲಾಗಿಲ್ಲ. Puran Kumar ಅವರ ಪತ್ನಿ ಐಎಎಸ್ ಅಮನೀತ್ ಕುಮಾರ್ ತಮ್ಮ ಪತಿಯ ಸಾವಿಗೆ ನ್ಯಾಯ ದೊರಕಿಸಿಕೊಡುವಂತೆ ಪಟ್ಟು ಹಿಡಿದಿದ್ದು ರಾಜ್ಯ bjp ಸರ್ಕಾರಕ್ಕೆ ನೇರ ಸವಾಲ್ ಹಾಕಿದ್ದಾರೆ. ಮೂಲಗಳ ಪ್ರಕಾರ Haryana ಸರ್ಕಾರದ ಹಲವಾರು ಮಂತ್ರಿಗಳು ಅಮನೀತ್ ಕುಮಾರ್ ಅವರನ್ನ ಭೇಟಿ ಮಾಡಿ ಮನವೊಲಿಸಲು ಪ್ರಯತ್ನಿಸಿದ್ದಾರೆ. ಈ ಸಭೆಗಳಲ್ಲಿ ಸರ್ಕಾರ Puran Kumar ಅವರ ಹಿರಿಯ ಮಗಳಿಗೆ ಡಿಎಸ್ಪಿ ಹುದ್ದೆ ನೀಡೋದಾಗಿ ಮತ್ತು ರಾಜ್ಯ ಡಿಜಿಪಿ ಶತ್ರುಜಿತ್ ಕಪೂರ್ ಅವರನ್ನ ಹತ್ತು ದಿನಗಳ ರಜೆಯ ಮೇಲೆ ಕಳಿಸೋದಾಗಿ ಪ್ರಸ್ತಾಪಿಸಿದೆ. ಆದರೆ ಅಮನೀತ್ ಕುಮಾರ್ ಈ ಯಾವುದೇ ಪ್ರಸ್ತಾವಗಳನ್ನು ಸ್ವೀಕರಿಸಲು ನಿರಾಕರಿಸಿದ್ದಾರೆ. ಅವರ ಏಕೈಕ ಬೇಡಿಕೆ ಅಂದ್ರೆ ಡಿಜಿಪಿ ಶತ್ರುಜಿತ್ ಕಪೂರ್ ಅವರನ್ನ ಹುದ್ದೆಯಿಂದ ತೆಗೆದುಹಾಕಿ ತಕ್ಷಣ ಬಂಧಿಸಬೇಕು ಅನ್ನೋದು. ಪತಿಯ ಸಾವಿಗೆ ಕಾರಣರಾದವರ ವಿರುದ್ಧ ಕಠಿಣ ಕ್ರಮ ಜರುಗಿಸೋವರೆಗೂ ತಾವು ಹಿಂದೆ ಸರಿಯೋದಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಅಮನೀತ್ ಕುಮಾರ್ ಅವರ ಆಕ್ರೋಶದ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಇದರಲ್ಲಿ ಅವರು, ನಾನು ಮಂತ್ರಿಗಳ ಜೊತೆ ಮಾತನಾಡೋದಿಲ್ಲ, ಅವರನ್ನ ಬಿಡಿ, ಎಲ್ಲರೂ ನಮ್ಮನ್ನ ಬಿಟ್ಟು ಬಿಡಿ, ಸರ್ಕಾರಕ್ಕೆ ಏನು ಬೇಕೋ ಅದನ್ನ ಮಾಡಿಕೊಳ್ಳಲಿ. Puran Kumar ಅವರ ದೇಹವನ್ನ ಸರ್ಕಾರವೇ ತೆಗೆದುಕೊಂಡು ಹೋಗಿದೆ, ಸರ್ಕಾರವೇ ಏನು ಬೇಕೋ ಅದನ್ನ ಮಾಡಿಕೊಳ್ಳಲಿ ಅಂತ ಆವೇಶದಿಂದ ಹೇಳ್ತಿರೋದು ಕೇಳಿ ಬಂದಿದೆ. ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ, ಇಡೀ ಕುಟುಂಬ ಒಂದಾಗಿ ನಿರ್ಧಾರ ಕೈಗೊಳ್ಳಿ, ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳುವ ಮೂಲಕ ತಮ್ಮ ನಿಲುವನ್ನ ಮತ್ತಷ್ಟು ದೃಢಪಡಿಸಿದ್ದಾರೆ.
सरकार पांच दिन हो गए आपको ये सब करते।
मैंने नहीं बात करनी मंत्री जी से, मैंने नहीं करनी।
नहीं, किसी को नहीं।
मत बुलाओ आप, हमें छोड़ दो जी आप लोग।
हाँ, हमें छोड़ दो सारे जने।
छोड़ दो।
बहन जी, हम तो आपके साथ ही रहे हैं, बताओ हम।
सरकार ले जाए बॉडी, सरकार जो करना कर ले भाई Puran Kumar का।
ਕੀ ਕਰ ਦੂਗੀ ਜੀ ਸਰਕਾਰ ਸਾਡਾ? ਹੁਣ ਕੀ ਕਰ ਸਾਡਾ ਬੰਦਾ?
नहीं, हम तो आपके साथ हैं बहन जी, हमारे को तो आप हम तो आपके साथ रहे हैं।
आप मैंने मैंने मेरी बेटी ने देखा नहीं।
ਪ੍ਰੀਤ, ਤੂੰ ਕੋਈ ਫੈਸਲਾ ਨਹੀਂ ਲੈਂਦੀ, ਸਾ- ਸਾਰਾ ਪਰਿਵਾਰ ਦਾ ਇੱਕ ਬੋਰਡ ਬਣਾਓ, ਉਹ ਫੈਸਲਾ ਲਊਗਾ।
ਇਕੱਠੇ ਬੈਠ।
ਅਸੀਂ ਤੇਰੇ ਨਾਲ ਖੜਨਾ ਯਾਰ, ਅਸੀਂ ਪਾਗਲ ਥੋੜੀ ਹੈ।
ਸਮਾਜ ਖੜੂਗਾ।
ਮੈਨੂੰ ਮੈਨੂੰ ਵੀ ਪਤਾ ਵੀ ਇਹ
ਇਹ ਨਹੀਂ ਖੜਦੇ ਖੁੜਦੇ।
ਹੋ ਗਏ ਇਸ ਗੱਲ ਨੂੰ ਕੋਈ ਅੱਜ
ਅੱਜ ਦੀ ਗੱਲ ਥੋੜੀ ਹੈ ਮਤਲਬ।
ਤੁਸੀਂ ਇੱਕ ਵਾਰੀ ਜਾ ਕੇ ਮੀਡੀਆ 'ਚ ਦੱਸੋ ਵੀ ਐਂ ਲੈ ਗਏ ਸੀ ਬੋਡੀ ਨੂੰ।
ਮੈਂ ਦੱਸਿਆ ਜਾ ਕੇ, ਮੈਂ ਦੱਸਦਾ ਸਭ।
मीडिया को
मीडिया में बता दिया जी, क्लियर कर दिया है, परिवार की सहमति है।
जाके डी जी पी।
ಈ ವಿಡಿಯೋದಲ್ಲಿ ಕಾಣ್ತಿರುವ ಘಟನೆ ಅಕ್ಟೋಬರ್ ಹನ್ನೊಂದರಂದು ನಡೆದಿದೆ ಅಂತ ಹೇಳಲಾಗ್ತಿದ್ದು, ಆ ದಿನ ಜಿಲ್ಲಾಡಳಿತ Puran Kumar ಅವರ ಮೃತದೇಹವನ್ನ ಸಿವಿಲ್ ಆಸ್ಪತ್ರೆಯಿಂದ ಚಂಡೀಗಢದ ಮೆಡಿಕಲ್ ಕಾಲೇಜು ಪಿಜಿಐಗೆ ವರ್ಗಾಯಿಸಿತ್ತು. ಈ ನಡೆ ಅಮನೀತ್ ಕುಮಾರ್ ಅವರನ್ನ ಮತ್ತಷ್ಟು ಕೆರಳಿಸಿತ್ತು. ಅವರ ಸಹೋದರ ಅಮಿತ್ ರತನ್ ಮತ್ತು ತಂದೆ ಬಾಬು ರತನ್ ಸಿಂಗ್ ಕೂಡ ಅವರ ಜೊತೆ ಸೇರಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಮನೀತ್ ಕುಮಾರ್ ಅವರು ಕೇವಲ ಡಿಜಿಪಿ ವಿರುದ್ಧ ಮಾತ್ರವಲ್ಲದೆ ರೋಹ್ಟಕ್ನ ಮಾಜಿ ಎಸ್ಪಿ ನರೇಂದ್ರ ಬಿಜರಣಿಯ ವಿರುದ್ಧವೂ ದೂರು ನೀಡಿದ್ದಾರೆ. ಅವರ ಒತ್ತಡದಿಂದಾಗಿ ನರೇಂದ್ರ ಬಿಜರಣಿಯ ಅವರನ್ನ ಹುದ್ದೆಯಿಂದ ತೆಗೆದುಹಾಕಲಾಯಿತು. ಆದರೆ ಡಿಜಿಪಿ ಶತ್ರುಜಿತ್ ಕಪೂರ್ ಅವರನ್ನ ಮುಟ್ಟೋಕೆ Haryana ಸರ್ಕಾರ ಸಿದ್ಧವಿಲ್ಲ ಅಂತ ಹೇಳಲಾಗ್ತಿದೆ. ಹಿರಿಯ ಪತ್ರಕರ್ತ ಆದೇಶ್ ರಾವಲ್ ಅವರು Haryana ದ ಸೂಪರ್ ಸಿಎಂ ಡಿಜಿಪಿ ಸಾಹೇಬರ ರಕ್ಷಾ ಕವಚವಾಗಿ ನಿಂತಿದ್ದಾರೆ ಅಂತ ಹೇಳಿರೋದು ಗಮನ ಸೆಳೆದಿದೆ. ಆದರೂ ಅಮನೀತ್ ಕುಮಾರ್ ಅವರ ನಿರಂತರ ಒತ್ತಡದಿಂದಾಗಿ Haryana ಸರ್ಕಾರ ಕ್ರಮೇಣ ಮಣಿಯುತ್ತಿದೆ ಅನ್ನೋದು ಸ್ಪಷ್ಟ. ರೋಹ್ಟಕ್ ಎಸ್ಪಿ ನರೇಂದ್ರ ಬಿಜರಣಿಯ ಅವರನ್ನ ಹುದ್ದೆಯಿಂದ ತೆಗೆದುಹಾಕಿದ ನಂತರ ಪ್ರಕರಣದ ತನಿಖೆಗಾಗಿ ಎಸ್ಐಟಿ ರಚಿಸಲಾಗಿದೆ. ಕುಟುಂಬದ ಬೇಡಿಕೆಯಂತೆ ವೈದ್ಯಕೀಯ ಮಂಡಳಿಯನ್ನು ರಚಿಸಲಾಗಿದ್ದು, ಪಿಜಿಐನಲ್ಲಿ ವಿಡಿಯೋಗ್ರಫಿ ತಂಡವನ್ನ ನಿಯೋಜನೆ ಮಾಡಲಾಗಿದೆ. ಕುಟುಂಬದ ಸಮ್ಮತಿ ದೊರೆತ ನಂತರವೇ ಎಲ್ಲಾ ಪ್ರಕ್ರಿಯೆಗಳು ಪ್ರಾರಂಭ ಆಗಲಿವೆ. Puran Kumar ಅವರ ಸಾವಿನ ಪ್ರಕರಣದಲ್ಲಿ ಎಸ್ಸಿ ಎಸ್ಟಿ ಕಾಯ್ದೆಯಡಿ ಮೊದಲು ವಿಧಿಸಲಾಗಿದ್ದ ಸೆಕ್ಷನ್ ಮೂವತ್ತೊಂದು ಆರನ್ನ ಈಗ ಸೆಕ್ಷನ್ ಮೂವತ್ತೆರಡು ಬಿಗೆ ಬದಲಾಯಿಸಲಾಗಿದೆ. ಹೊಸ ಸೆಕ್ಷನ್ ಅಡಿಯಲ್ಲಿ ಜೀವಾವಧಿ ಶಿಕ್ಷೆ ಮತ್ತು ದಂಡದ ಅವಕಾಶವಿದ್ರೆ ಹಿಂದಿನ ಸೆಕ್ಷನ್ ಐದು ವರ್ಷಗಳವರೆಗೆ ಶಿಕ್ಷೆ ಮತ್ತು ದಂಡವನ್ನು ಒಳಗೊಂಡಿತ್ತು. ಇದು ಪ್ರಕರಣ ಈಗ ತೀವ್ರ ಸ್ವರೂಪ ಪಡೆದಿರೋದಕ್ಕೆ ಸಾಕ್ಷಿಯಾಗಿದೆ. ಭಾನುವಾರ ದಲಿತ ಸಂಘಟನೆಗಳು ಮಹಾಪಂಚಾಯತ್ ನಡೆಸಿ ಚಂಡೀಗಢ ಪೊಲೀಸ್ ಆಡಳಿತಕ್ಕೆ Haryana ಡಿಜಿಪಿ ಶತ್ರುಜಿತ್ ಕಪೂರ್ ಮತ್ತು ರೋಹ್ಟಕ್ ಎಸ್ಪಿ ನರೇಂದ್ರ ಬಿಜರಣಿಯಾ ಅವರನ್ನ ನಲವತ್ತೆಂಟು ಗಂಟೆಗಳ ಒಳಗಾಗಿ ಬಂಧಿಸುವಂತೆ ಅಂತಿಮ ಗಡುವು ನೀಡಿದೆ. ಐಪಿಎಸ್ Puran Kumar ಅವರು ಆತ್ಮಹತ್ಯೆ ಮಾಡಿಕೊಳ್ಳುವ ಮೊದಲು ಬರೆದ ಪತ್ರದಲ್ಲಿ ತಾವು ಜಾತಿವಾದದಿಂದ ನಿರಂತರವಾಗಿ ಕಿರುಕುಳ, ಸಾಮಾಜಿಕ ಬಹಿಷ್ಕಾರ, ಮಾನಸಿಕ ಯಾತನೆ ಮತ್ತು ದೌರ್ಜನ್ಯಗಳನ್ನು ಸಹಿಸಲು ಸಾಧ್ಯವಾಗ್ತಿಲ್ಲ ಅಂತ ಸ್ಪಷ್ಟವಾಗಿ ಉಲ್ಲೇಖಿಸಿದ್ರು. ಇದನ್ನ ಪತ್ನಿ ಅಮನೀತ್ ಕುಮಾರ್ ಓದಿದಾಗ ತಮ್ಮ ಪತಿಯ ಹೋರಾಟವನ್ನ ತಮ್ಮದಾಗಿಸಿಕೊಂಡ್ರು. ಪತ್ರದಲ್ಲಿ ಡಿಜಿಪಿ ಶತ್ರುಜಿತ್ ಕಪೂರ್ ಅವರ ಹೆಸರು ಕೂಡ ಇತ್ತು. Puran Kumar ಅವರ ಪತ್ರದಲ್ಲಿ ಮೂವರು ಐಎಎಸ್ ಮತ್ತು ಹನ್ನೆರಡು ಐಪಿಎಸ್ ಅಧಿಕಾರಿಗಳ ಹೆಸರಿದೆ ಅಂತ ಹೇಳಲಾಗಿದ್ದು, ಅದರಲ್ಲಿ ಹನ್ನೊಂದು ಮಂದಿ ಪ್ರಮುಖ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. Puran Kumar ಅವರು ತಮ್ಮ ವಿರುದ್ಧ ಸುಳ್ಳು ದೂರುಗಳನ್ನು ದಾಖಲಿಸಲಾಗಿದೆ ಮತ್ತು ಜಾತಿ ಆಧಾರಿತ ತಾರತಮ್ಯ ಮಾಡಲಾಗಿದೆ ಅಂತ ಪದೇ ಪದೇ ತಮ್ಮ ಪತ್ರದಲ್ಲಿ ಬರೆದಿದ್ದಾರೆ. ಐಎಎಸ್ ಅಮನೀತ್ ಕುಮಾರ್ ಅವರು ಡಿಜಿಪಿ ಶತ್ರುಜಿತ್ ಮತ್ತು ರೋಹ್ಟಕ್ನ ಮಾಜಿ ಎಸ್ಪಿ ನರೇಂದ್ರ ಬಿಜರಣಿಯ ಅವರೇ Puran Kumar ಅವರನ್ನ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಪ್ರಚೋದಿಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ಈ ಅಧಿಕಾರಿಗಳು ತಮ್ಮ ಪತಿಯನ್ನ ಸಾರ್ವಜನಿಕವಾಗಿ ನಿಂದಿಸಿ ಅವಮಾನಿಸಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಡಿಜಿಪಿ ಆದೇಶದ ಮೇರೆಗೆ ಪಿತೂರಿ ರೂಪಿಸಿ ರೋಹ್ಟಕ್ನಲ್ಲಿ ತಮ್ಮ ಪತಿಯ ಸಿಬ್ಬಂದಿ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ ಅಂತಾನೂ ಅವರು ಆರೋಪಿಸಿದ್ದಾರೆ. ಈ ಅಧಿಕಾರಿಗಳು ಜಾತಿ ಆಧಾರಿತ ನಿಂದನೆ, ಪೊಲೀಸ್ ಆವರಣದಲ್ಲಿರುವ ಪೂಜಾ ಸ್ಥಳಗಳಿಂದ ಬಹಿಷ್ಕಾರ ಮತ್ತು ಜಾತಿ ಆಧಾರಿತ ತಾರತಮ್ಯವನ್ನ ತಮ್ಮ ಪತಿಯೊಂದಿಗೆ ಮಾಡಿದ್ದಾರೆ ಅಂತ ಅಮನೀತ್ ಕುಮಾರ್ ಹೇಳಿದ್ದಾರೆ.
ಐಎಎಸ್ ಅಮನೀತ್ ಕುಮಾರ್ ಆರ್ಥಿಕವಾಗಿ ಸದೃಢರಾಗಿದ್ದಾರೆ. Puran Kumar ಅವರು ಮರಣ ಹೊಂದುವ ಮೊದಲು ತಮ್ಮ ಎಲ್ಲ ಆಸ್ತಿಯನ್ನ ಅಮನೀತ್ ಕುಮಾರ್ ಅವರ ಹೆಸರಿಗೆ ವರ್ಗಾಯಿಸಿದ್ರು. ಪತಿಯ ನಿಧನದ ನಂತರ ಕುಟುಂಬ ಪಿಂಚಣಿ, ಗ್ರಾಚ್ಯುಟಿ ಮತ್ತು ಎಕ್ಸ್ಗ್ರೇಷಿಯಾ ಮೊತ್ತವು ಅಮನೀತ್ ಕುಮಾರ್ ಅವರಿಗೆ ಸಿಗಲಿದೆ. ರಾಜ್ಯ ಸರ್ಕಾರದಿಂದಲೂ ಅವರಿಗೆ ಅನೇಕ ಆರ್ಥಿಕ ನೆರವುಗಳು ಸಿಗಲಿವೆ. ಆದರೆ ಅಮನೀತ್ ಕುಮಾರ್ ಅವರಿಗೆ ಈಗ ಈ ಹಣ, ಆಸ್ತಿ ಅಥವಾ ಯಾವುದೇ ಅಧಿಕಾರದ ಸ್ಥಾನದಲ್ಲಿ ಆಸಕ್ತಿ ಇಲ್ಲ. ಅವರು ತಮ್ಮ ಜೀವನ ಸಂಗಾತಿಯನ್ನ ಕಳ್ಕೊಂಡಿದ್ದಾರೆ. ಯಾವುದೇ ಆರ್ಥಿಕ ಸಹಾಯ ಅಥವಾ ಉನ್ನತ ಹುದ್ದೆ ಅವರಿಗೆ ಮುಖ್ಯವಲ್ಲ. ಅಮನೀತ್ ಕುಮಾರ್ ತಮ್ಮ ಪತಿಗೆ ನ್ಯಾಯ ದೊರಕಿಸಿಕೊಡುವ ಏಕೈಕ ಆಶಯದಿಂದ ಹೋರಾಡ್ತಿದ್ದಾರೆ. ಡಿಜಿಪಿ ಶತ್ರುಜಿತ್ ಕಪೂರ್ ಅವರನ್ನ ಹುದ್ದೆಯಿಂದ ತೆಗೆದುಹಾಕಿ ಬಂಧಿಸಿದಾಗ ಮಾತ್ರ ತಮ್ಮ ಪತಿಗೆ ನ್ಯಾಯ ಸಿಗುತ್ತೆ ಅಂತ ಅವರು ನಂಬಿದ್ದಾರೆ. Puran Kumar ಅವರ ಆತ್ಮಹತ್ಯೆ ಪ್ರಕರಣ Haryana ಸರ್ಕಾರಕ್ಕೆ ದೊಡ್ಡ ಸವಾಲಾಗಿದೆ. ಒಬ್ಬ ಹಿರಿಯ ದಲಿತ ಅಧಿಕಾರಿ ಜಾತಿ ತಾರತಮ್ಯ ಮತ್ತು ಕಿರುಕುಳದಿಂದ ಸಾವಿಗೆ ಶರಣಾಗಿದ್ದಾರೆ ಅಂತಂದ್ರೆ ಸಾಮಾನ್ಯ ನಾಗರಿಕರ ಪರಿಸ್ಥಿತಿ ಏನಾಗಬಹುದು ಅನ್ನೋ ಆತಂಕ ಸೃಷ್ಟಿಯಾಗಿದೆ. ಅಮನೀತ್ ಕುಮಾರ್ ಅವರ ಹೋರಾಟ ಕೇವಲ ವೈಯಕ್ತಿಕ ನ್ಯಾಯಕ್ಕಾಗಿ ಮಾತ್ರವಲ್ಲ, ಬದಲಾಗಿ ವ್ಯವಸ್ಥೆಯಲ್ಲಿ ಬೇರೂರಿರುವ ಅನ್ಯಾಯ ಮತ್ತು ಭ್ರಷ್ಟಾಚಾರದ ವಿರುದ್ಧದ ಹೋರಾಟವಾಗಿದೆ. ಸರ್ಕಾರ ಈ ಪ್ರಕರಣವನ್ನ ಹೇಗೆ ನಿಭಾಯಿಸುತ್ತೆ ಅನ್ನೋದರ ಮೇಲೆ ರಾಜ್ಯದ ಆಡಳಿತದ ವಿಶ್ವಾಸಾರ್ಹತೆ ನಿಂತಿದೆ. ಅಮನೀತ್ ಕುಮಾರ್ ಅವರ ಈ ನಿರ್ಭೀತ ಹೋರಾಟಕ್ಕೆ ಜಯ ಸಿಗತ್ತಾ ಅಥವಾ ಪ್ರಭಾವಿ ವ್ಯಕ್ತಿಗಳು ಎಂದಿನಂತೆ ಕಾನೂನಿನ ಕೈಗೆ ಸಿಕ್ಕಿ ಹಾಕಿಕೊಳ್ಳದೆ ತಪ್ಪಿಸ್ಕೊಳ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಈ ಪ್ರಕರಣದ ಪ್ರತಿಯೊಂದು ಬೆಳವಣಿಗೆಯೂ ಸಾರ್ವಜನಿಕರ ಗಮನ ಸೆಳೆದಿದ್ದು, ಎಲ್ಲರೂ ನ್ಯಾಯದ ನಿರೀಕ್ಷೆಯಲ್ಲಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.